ಕುರ್ಚಿ ಕದನದ ಮಧ್ಯೆ Satish Jarkiholi ಸಿಎಂ ಆಗಲಿ ಎಂದು ರಾಯಬಾಗ ಬಿಜೆಪಿ ಶಾಸಕ Duryodhan Aihole ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಿಎಂ ಸಿದ್ದರಾಮಯ್ಯ ಬದಲಾದರೆ ದಲಿತರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು. ಜಿಲ್ಲೆಯ Satish Jarkiholi ಸಿಎಂ ಆದರೆ ನಮ್ಮ ಜಿಲ್ಲೆಯವರು ಎಂದು ಬಹಳ ಖುಷಿ ಪಡುತ್ತೇವೆ ಎಂದರು. ಸತೀಶ್ ಆಗದಿದ್ದರೂ ಖರ್ಗೆ, ಪರಮೇಶ್ವರ್, ಮುನಿಯಪ್ಪ ಸಿಎಂ ಆಗಬೇಕು. ಸಿಎಂ ಕುರ್ಚಿ ಕಿತ್ತಾಟದ ಕಾರಣಕ್ಕೆ ನಮಗೆ ಸಿಎಂ ಸಭೆ ಆಗುತ್ತಿಲ್ಲ, ಡಿಸಿಎಂ ಭೇಟಿ ಆಗ್ತಿಲ್ಲ ಎಂದು ಐಹೊಳೆ ಬೇಸರ ವ್ಯಕ್ತಪಡಿಸಿದರು.
ಮಾಧ್ಯಮದ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತು ಸುವರ್ಣಸೌಧದಲ್ಲಿ
ಯುದ್ಧ ಹೊಟ್ಟೆ ಹಾಕೋರು.
ಕೆ ಡಿ ಪಿ ಮೀಟಿಂಗ್ ಇರೋದ್ರಿಂದ ಈಗ ನಮ್ಮ ಉಸ್ತುವಾರಿ ಸಚಿವರು ಈಗ ಇನ್ನೂ ಬಂದಿಲ್ಲ. ಅವರ ಇನ್ನೊಂದು ಹದಿನೈದು ನಿಮಿಷದಾಗ ಬರ್ತಾರಂತೆ. ನಾವು ಅದ್ರ ಸಲುವಾಗಿ ನಾವು ವೇಟ್ ಮಾಡಕತ್ತೀವಿ. ಅದಕ್ಕೆ ಈಗೇನು ನಮ್ಮ ರಾಜ್ಯ ಸರ್ಕಾರ ಏನೈತಲ್ಲ, ಕಾಂಗ್ರೆಸ್ ಸರ್ಕಾರ, ಈಗ ಸಿದ್ದರಾಮಯ್ಯ ಸಾಹೇಬರು ಏನು ಮುಖ್ಯಮಂತ್ರಿ ಅದಾರೋ ಅವರ ಕುರ್ಚಿ ಸಲುವಾಗಿ ಅವರು ಡಿ ಕೆ ಶಿವಕುಮಾರ್ ಸಾಹೇಬರು ಕಚ್ಚಾಡಕತ್ತಾರ. ಏನೂ ಅಭಿವೃದ್ಧಿ ಕೆಲಸ ಇಲ್ಲ. ಬಿ ಜೆ ಪಿ ಅವ್ರಿಗಂತೂ ಏನೂ ಕೊಡೋಕೆ ತಯಾರಿಲ್ಲ. ಲೋಕೋಪಯೋಗಿ ಇಲಾಖೆ ಒಂದು ಬಿಟ್ಟರೆ ನಮಗೆ ಯಾವ ಇಲಾಖೆಯೂ ಒಂದು ಪೈಸೆ ದುಡ್ಡಿಲ್ಲ. ಸೊ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರು ನಮ್ಮ ಜಿಲ್ಲೆದವ್ರು ಇರೋದ್ರಿಂದ ಅವರಷ್ಟು ರೋಡುಗಳಿಗೆ ಲೋಕೋಪಯೋಗಿ ಇಲಾಖೆಯಾಗಿ ಸ್ವಲ್ಪ ಸ್ವಲ್ಪ ದುಡ್ಡು ಕೊಡಾಕತ್ತಾರೆ. ಅದನ್ನು ಬಿಟ್ಟರೆ ಬೇರೆ ಇಲಾಖೆಯಿಂದ ಯಾವುದು ಬಿ ಜೆ ಪಿ ಅವ್ರಿಗೆ, ಜೆ ಡಿ ಎಸ್ ಅವ್ರಿಗೆ ಅಂತೂ ಕೊಟ್ಟಿಲ್ಲ, ಕಾಂಗ್ರೆಸ್ನವ್ರಿಗೂ ಕೊಟ್ಟಿಲ್ಲ, ಅವರು ಕಚ್ಚಾಡಕತ್ತಾರೆ. ಆದಷ್ಟು ಬೇಗ ಅವ್ರು ಏನೀಗ ಇಬ್ಬರು ಒಂದಾಗಿ ತಮ್ಮ ತಮ್ಮ ಕುರ್ಚಿ ಕಚ್ಚಾಟ ಬಗೆಹರಿಸ್ಕೊಂಡ ಈ ನಾಳೆ ಬರುವಂಥ ಎಂಟನೇ ತಾರೀಕು ಇಲ್ಲಿ ಸುವರ್ಣಸೌಧದಾಗ ಅಧಿವೇಶನ ಪ್ರಾರಂಭ ಆಕತಿ. ಈ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಅವ್ರು ಗಮನ ಹರಿಸ್ಬೇಕಂತೇಳಿ ನಿಮ್ಮ ಎಲ್ಲ ನಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ಇಬ್ಬರಿಗೆ, ಮುಖ್ಯಮಂತ್ರಿಯವ್ರಿಗೂ ಮತ್ತು ಉಪಮುಖ್ಯಮಂತ್ರಿಯವ್ರಿಗೂ ನಾ ಹೇಳಲಿಕ್ಕೆ ಬಯಸ್ತೇನೆ.
ಬಿಜೆಪಿ ಶಾಸಕರಿಗೆಲ್ಲ ರೆಸಾರ್ಟ್ಗೆಲ್ಲ ಹೋಗೋಕೆ ಸಿದ್ಧತೆ ಇರ ಸಿದ್ಧರಾಗಿರ ಅಂತ ಹೇಳಿದಾರಂತ, ಹೌದಾ ಸರ್?
ಇನ್ನೂ ಏನು ನಮ್ಮ ಗಮನಕ್ಕೆ ಏನು ಬಂದಿಲ್ಲ ರೀ ಇನ್ನು. ಅದನ್ನು ಅದೇನಿಲ್ಲ, ಅವ್ರವ್ರಗಳ ಕಚ್ಚಾಟಿ ಅವ್ರವ್ರ ರಿಸಾರ್ಟ್ಗೆ ಹೋಗ್ತಾರೆ, ಅವರ ನಡೆದಾರು.
ಈ ಸರ್ ಈ ಸರ್ಕಾರ ಇರುತ್ತಾ ಬೀಳುತ್ತಾ ಸರ್?
ಸರ್ಕಾರ ಏನು ಬೀಳಂಗಿಲ್ಲ, ಒಟ್ಟು ಮತ್ತೆ ಆ ಕುರ್ಚಿ ಮೇಲೆ ಪರ್ಯಾಯ ವ್ಯವಸ್ಥೆ ಆಗ್ತೈತಿ.
ಅಲ್ಲ ಅಲ್ಲ ಸರ್, ಇವ್ರು ಕಿತ್ತಾಟ ಮಾಡತ್ತಾರ, ನಿಮ್ ಶಾಸಕರೆಲ್ಲ ಭೇಟಿ ಆಗತ್ತಾರಲ್ಲ C M D C M.
ಸರ್, ಸಿ ಎಂ ಬದಲಾವಣೆ ಆಗ್ತಾರೆ? C M ಬದಲಾವಣೆ ಆಗ್ತಾರೆ
ಎಲ್ಲಿ ಸಿಗ್ತಾರೆ? ಅವರ ಅವರ ಕಚ್ಚಾಡತ್ತಾರೆ, ನಮಗೆಲ್ಲಿ ಸಿಗ್ತಾರೆ?
ಅಲ್ಲ ಸರ್? ಸಿ ಎಂ ಬದಲಾವಣೆ ಆಗ್ತಾರೆ ಹಾಗಾದ್ರೆ?
ಹಾಂ, ಸಿ ಎಮ್ ಬದಲಾವಣೆ ಅವ್ರಿಗೇನು ಬಿಟ್ಟದ್ದು, ಅವ್ರವ್ರೊಳಗೆ ಏನೇನು ಆಕೈತಿ ನೋಡ್ಬೇಕು. ಅವ್ರು ಕಚ್ಚಾಡಕತ್ತಾರ, ನಾ ಬಿಡಂಗಿಲ್ಲ, ನಾ ನಾ ಕೊಡಂಗಿಲ್ಲ, ಅವ್ರವ್ರು ನಡ್ದೈತಿ. ದಯಮಾಡಿ ನಿಮ್ಮ ಮುಖಾಂತರ ನಾ ಅವ್ರಿಗೆ ವಿನಂತಿ ಮಾಡ್ತೇನೆ, ತಮ್ಮ ತಮ್ಮ ಕುರ್ಚಿ ಕತ್ ಕಚ್ಚಾಟವನ್ನು ಬಗೆಹರಿಸ್ಕೊಂಡ ಈಗ ನೀವು ಎಂಟು ತಾರೀಕಿಗೆ ಸುವರ್ಣಸೌಧ ಇಲ್ಲಿ ಬೆಳಗಾವದಾಗ ಇವತ್ತು ಸೋ ಅಧಿವೇಶನ ಹತ್ತು ದಿವ್ಸ ಕರೆದಾರಿ, ಅದು ಕಾಟಾಚಾರಕ. ಉತ್ತರ ಕರ್ನಾಟಕ ಅಭಿವೃದ್ಧಿ ಸಲುವಾಗಿ ಯಾಕತ್ತ ಚರ್ಚೆ ಮಾಡೋ ಸಲುವಾಗಿ ತಾವೆಲ್ಲರೂ ಅವಕಾಶ ಮಾಡಿ ಕೊಡ್ಬೇಕು. ಬರೀ ತಾವು ಕಚ್ಚಾಟದಾಗ ಕೂತಿರಂದ್ರೆ ಈ ಕಡೆ ಅಭಿವೃದ್ಧಿಯನ್ನು ಕುಂಠಿತ ಆಗ್ತೈತಿ. ಎರಡೂವರೆ ಸಂತ ಎರಡೂವರೆ ವರ್ಷವೂ ಕೂಡ ನಮ್ಮ ಕ್ಷೇತ್ರಗಳ ಅಭಿವೃದ್ಧಿ ಏನೂ ಇಲ್ಲಿ ಶೂನ್ಯ ಆಗಿದಾವೆ.
ಈಗ ಉತ್ತರ ಕನ್ನಡ ಪ್ರತಿ
ಅಲ್ಲಿ ನೀವು ಕೂಡ ದಲಿತ ನಾಯಕರು ಸರ್, ಸರ್ ಸರ್ ಈಗ ನೀವು ಕೂಡ ಒಬ್ರು ದಲಿತ ನಾಯಕರು. ಈಗ ಪರಮೇಶ್ವರ್ ಅವರು ಸಿಎಂ ಆಗ್ಬೇಕು, Satish Jarkiholi ಸಿಎಂ ಆಗ್ಬೇಕು ಅಂತೇಳಿ ಬೇಡಿಕೆ ಇಡ್ತಿದ್ದಾರೆ. ಹೆಂಗೂ ಸಿಎಂ ಬದಲಾವಣೆ ಐತಿ, ನೀವು ಏನಾರ ಬೇಡಿಕೆ?
ನಾವು ನಾವು ದಲಿತರಾಗಲಿ ಅಂತೇಳಿ ನಮ್ಮದು ಒಂದು ಬಿ- ಒತ್ತಾಯ ಐತಿ.
ಬಿಜೆಪಿ ಅಂತೂ ಆಗ್ಲಿಲ್ಲ, ಕಾಂಗ್ರೆಸ್.
ಕಾಂಗ್ರೆಸ್ದಾಗರೆ ಯಾಕೆ ದಲಿತರು ಸಿ ಎಮ್ ಆಗಲಿ, ನಮ್ಮದು ಆಸೆ. ಮತ್ತು ನಮ್ಮ ಜಿಲ್ಲಾದವ್ರಾದ್ರೆ ಭಾಳ ಚಲೋ, ನಮಗೂ ನಾವು ಖುಷಿ ಪಡ್ತೇವೆ.
Satish Jarkiholi ಆಗ್ಲಿ ಅಂತ ಸರ್.
ನಾವು ಭಾಳ ಖುಷಿ ಪಡ್ತೇವೆ ನಮ್ಮ ಜಿಲ್ಲಾದವ್ರು ಆದ್ರಂದ್ರೆ.
ಅದೇ ಏನ್ ಹೆಸರು ಹೇಳಕ್ಕೆ ಯಾಕೆ ನೋಡತ್ತೀರಿ ಮತ್ತೆ?
ಇಲ್ಲ ಅಲ್ಲ, ನಮ್ಮ ಜಿಲ್ಲಾ ಅಂದ್ರೆ ನಿಮಗೆ ಮತ್ತೆ ಅಲ್ಲ, Satish Jarkiholi ಅವ್ರು ನಮ್ಮ ಜಿಲ್ಲಾದವ್ರಲ್ಲ, ಮತ್ತು ಅವ್ರು ಹಾಂ ಅವ್ರಾದ್ರೆ ಭೀ ನಮ್ಮ ನಾವು ಖುಷಿ ಪಡ್ತೇವೆ.
Satish Jarkiholi ಸಿಎಂ ಆದ್ರೆ.
ಒಟ್ಟು ದಲಿತರಾಗಲಿ, ಮುನಿಯಪ್ಪ ಸಾಹೇಬ್ರಾಗಲಿ, ಪರಮೇಶ್ವರ್ ಆಗಲಿ, ಖರ್ಗೆ ಸಾಹೇಬ್ರಾಗಲಿ, ಸತೀಶ್ ಸಾವ್ಕಾರ ಆಗಲಿ, ನಾಲ್ಕು ಮಂದಿಯಾಗ ಯಾರಾದ್ರೂ ಸದ್ಯಕ್ಕೆ ನಾವು ಖುಷಿ ಪಡ್ತೇವೆ, ಸಂತೋಷ ಆಗ್ತೈತೆ. ಧನ್ಯವಾದ sir.
Raj Hiremath, K M M news, Belagavi.